ಮೈಸೂರಿನ ಪ್ರತಿಷ್ಠಿತ ನಯನಕುಮಾರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕೇಂದ್ರ ಸರ್ಕಾರ ಕೊಡಮಾಡುವ National Accreditation Board for Hospitals ಮತ್ತು ಹೆಲ್ತ್ ಪ್ರೊವೈಡರ್ಸ್ ಐದನೇ ಆಡಿಷನ್ ಆಗಿ ನೇಮಕಾತಿ ಪತ್ರ ಲಭಿಸಿದೆ ಎಂದು ಖ್ಯಾತ ಉದ್ಯಮಿಗಳು, ಸಮಾಜ ಸೇವಕರು ಮತ್ತು ನಯನಕುಮಾರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಂಸ್ಥಾಪಕರಾದ ಕೆಬಿ ಕುಮಾರ್ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ.
ಮೈಸೂರಿನ ನಾಗರಿಕರಿಗೆ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ನಮಸ್ಕಾರಗಳು. ನಾನು Doctor Raghukumar, Chief Administrative Officer, Nayanakumar Multi Speciality Hospital. ಇಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಿದ್ದೀನಿ. ನಾನು ಈ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಜನತೆಗೆ ತಿಳಿಯ ಬಯಸೋದು ಒಂದು ವಿಷಯ ಏನಂದರೆ, ಮೈಸೂರಿನ ಕೆಲವೇ ಆಸ್ಪತ್ರೆಗಳಲ್ಲಿ, ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ನಮ್ಮ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಹ ಒಂದಾಗಿದೆ. ಇವತ್ತಿನ ದಿನ NABH, National Accreditation Board of ಹಾಸ್ಪಿಟಲಿಂದ ಐದು ಹಾಸ್ಪಿಟ್ಲ್ಗಳಲ್ಲಿ ನಮ್ಮದು ಹಾಸ್ಪಿಟ್ಲ್ ಒಂದು ಐದನೇ ಗ್ರಡೇಷನ್, ಅಂದರೆ ಫಿಫ್ತ್ ಗ್ರಡೇಷನ್ಗೆ ಹೋಗಿ ಅಲ್ಲಿಂದ ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಮಾನ್ಯತೆ ಪಡೆದಂಥ ಒಂದು ಆಸ್ಪತ್ರೆ ಆಗಿದೆ. ಈ ಆಸ್ಪತ್ರೆ ಆಗಿರೋ ಉದ್ದೇಶ ಮತ್ತು ಅದರ ಫಲ ಏನು ಅಂದರೆ, ನಮ್ಮ ಮೈಸೂರಿನ ಜನತೆಗೆ ಉತ್ಕೃಷ್ಟ ಮಟ್ಟದ ಗುಣಮಟ್ಟದ ಸೇವೆಗಳು ಸಿಗಬೇಕು ಅನ್ನೋದು ಒಂದು ಅಭಿಪ್ರಾಯ. ಅದಕ್ಕಾಗಿ ನಮ್ಮ ಆಸ್ಪತ್ರೆಗೆ ಸುಮಾರು 6 ತಿಂಗಳುಗಳಿಂದ ಹಲವಾರು ಸಾರಿ ಟೀಮ್ಗಳು ಡೆಲ್ಲಿಯಿಂದ ಬಂದು ಈ ಆಸ್ಪತ್ರೆಯ ಎಲ್ಲ ವಿಭಾಗಗಳನ್ನು ಪರಿಶೀಲಿಸಿ, ಸಂಕ್ಷಿಪ್ತವಾಗಿ ನೋಡಿ ಮತ್ತು ಇಲ್ಲಿಯ ಸಿಬ್ಬಂದಿಗಳ ಕಾರ್ಯಕ್ಷಮತೆಯನ್ನು ದಾಖಲಿಸಿಕೊಂಡು ನಮ್ಮ ಆಸ್ಪತ್ರೆಯು NABH ಐದನೇ ಅಕ್ರಿಡೇಷನ್ಗೆ ಯೋಗ್ಯವಾಗಿದೆ ಅಂತ ಹೇಳಿ ಪ್ರಾಮಾಣೀಕರಿಸಲ್ಪಟ್ಟಿದೆ. ಸೊ ಇದು ಬಹಳ ಸಂತಸದ ವಿಷಯ ನಮ್ಮೆಲ್ಲ ನಮ್ಮ ಮೈಸೂರು ಜನತೆಗೆ ಸೇರಿ, ನಮ್ಮ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು, ನಮ್ಮ ಆಸ್ಪತ್ರೆ ಮ್ಯಾನೇಜ್ಮೆಂಟು ಮತ್ತು ನಮ್ಮ ಆಸ್ಪತ್ರೆ ಚೇರ್ಮನ್ ಮಿಸ್ಟರ್ ಕುಮಾರ್ ಸರ್ ಮತ್ತು ಅವರ ಸಂಬಂಧ ಫ್ಯಾಮಿಲಿ ಎಲ್ಲರಿಗೂ ಸಹ ಇದು ಬಹಳ ತುಂಬ ಸಂತಸದ ವಿಷಯವಾಗಿದೆ. ನಾನು ಈ ವಿಷಯದಲ್ಲಿ ಏನು ಇಷ್ಟಪಡ್ತೀನಿ ಅಂದರೆ, ಒಂದೇ ಸೂರಿನಡಿಯಲ್ಲಿ ಮೈಸೂರಿನ ಕೆಲವೇ ಆಸ್ಪತ್ರೆಗಳಲ್ಲಿ ಎಲ್ಲ ವಿಭಾಗಗಳ ಸೇವೆಯನ್ನು ಸಿಗುವಂಥ ಮಟ್ಟಕ್ಕೆ ಈ ಆಸ್ಪತ್ರೆ ಬೆಳೆದಿದೆ. ನೀವು ಯಾವುದೇ ಒಂದು ಸೂಪರ್ ಸ್ಪೆಷಾಲಿಟಿಯ ಚಿಕಿತ್ಸೆ ಪಡೆಯಬೇಕು ಅಂದರೆ ನಾಲ್ಕಾರು ಹಾಸ್ಪಿಟ್ಲ್ಗಳಲ್ಲಿ ನಾಲ್ಕಾರು ಬಾರಿ ತಿರುಗಬೇಕಾದ ಪರಿಸ್ಥಿತಿ ಇಲ್ಲ. ಈಗ ಕೆಲವೇ ಹಾಸ್ಪಿಟ್ಲ್ಗಳಲ್ಲಿ ಈ ಸೌಲಭ್ಯ ಇದೆ. ಅದರಲ್ಲಿ ನಮ್ಮ ಆಸ್ಪತ್ರೆ ಒಂದು. ಅದನ್ನು ಗುರುತಿಸಿ ಕೇಂದ್ರ ಸರ್ಕಾರ ಈ NABH accreditation ಸರ್ಕಾರ ಮಾನ್ಯತೆಯನ್ನು ನಮಗೆ ದೊರಕಿಸ್ಕೊಟ್ಟಿದೆ. ಇದರ ಫಲವನ್ನು, ಇದರ ಪರಿಶ್ರಮವನ್ನು ನಮ್ಮ ಮೈಸೂರಿನ ಜನತೆ ಗುರುತಿಸಿ ಈ ಸೌಲಭ್ಯವನ್ನು ಪಡಿಬೇಕು ಅಂತ ನಾನು ಕಳಕಳಿಯಿಂದ ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ. ನಾವಲ್ಲಿ ಯಾತಕ್ಕೆ ಇದು ಅಪ್ಗ್ರೇಡೇಷನ್ ಆಗಿ ಮಾಡಬೇಕು ಅನ್ನೋದು ಒಂದು ನಮ್ಮ ಕನಸಾಗಿತ್ತು ಅಂದರೆ, ಉತ್ತಮವಾದ ಗುಣಮಟ್ಟದ ಸೇವೆ ಎಲ್ಲ ಆಸ್ಪತ್ರೆಗಳು ಸಿಗಲ್ಲ ನಿಮಗೆ. ಆ ಸೇವೆ ಸಿಗಬೇಕು ಅಂದರೆ ನಾವು ಅದಕ್ಕೆ ಸಾಕಷ್ಟು ತಯಾರಿಗಳು ಮಾಡಬೇಕು ಮತ್ತು ಸಂಬಂಧಪಟ್ಟ ವೈದ್ಯರುಗಳ ಪರಿಶ್ರಮ ಅದರಲ್ಲಿ ಇರ್ತದೆ. ಎಲ್ಲ ಅನುಕೂಲಗಳು ಸಹ ಪ್ರತಿಯೊಂದು ಉತ್ಕೃಷ್ಟ ಮಟ್ಟದ ಗುಣಮಟ್ಟದ ಸೇವೆಗಳನ್ನ ಸಿಗಬೇಕು ಅಂದರೆ ಅದಕ್ಕೆ ಸಾಕಷ್ಟು ಪರಿಶ್ರಮ, ಎಲ್ಲರ ಪರಿಶ್ರಮ ಇದರಲ್ಲಿದೆ. ಹಾಗಾಗಿ ಇವತ್ತಿನ ದಿನ ಈ ಆಸ್ಪತ್ರೆಗೆ ಮಾನ್ಯತೆ ದೊರಕಿರೋದು ನಿಮ್ಮೆಲ್ಲರ ಸೌಭಾಗ್ಯ ಹಾಗೂ ನಮ್ಮ ಸೌಭಾಗ್ಯ. ಪರವಾಗಿಲ್ಲ. ಈ ಸುಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದಿಷ್ಟೇ, ನಿಮ್ಮ ಹತ್ತಿರದ ಆಸ್ಪತ್ರೆಯಾಗಿ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉತ್ತಮ ಗುಣಮಟ್ಟದ ಸೇವೆಯನ್ನು ಕಡಿಮೆ ದರದಲ್ಲಿ, ಬೇರೆ ಆಸ್ಪತ್ರೆಗೆ ಕಂಪೇರ್ ಮಾಡಿ ಕಡಿಮೆ ದರದಲ್ಲಿ ಪಡೆದು, ಚಿಕಿತ್ಸೆಯನ್ನು ಪಡೆದು ಆರಾಮಾಗಿ ನೀವು ನಿಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೋದಾಗಿದೆ. ಹಾಗಾಗಿ ನುರಿತ ವೈದ್ಯರುಗಳು, ಎಲ್ಲ ತಜ್ಞ ಸೇವೆಗಳು ಸಹ ಇಲ್ಲಿದ್ದು ಅದರ ಫಲವನ್ನು ನೀವು ಪಡೆದು ನಿಮ್ಮ ಆರೋಗ್ಯವನ್ನು ಶುಚಿ ಮತ್ತು ಗುರಿ ಚೆನ್ನಾಗಿ ಇಟ್ಕೊಳ್ಳೋಂಥ ಒಂದು ಗುರಿಯನ್ನು ನೀವು ಹೊಂದಬೇಕಾಗಿ ಈ ಮೂಲಕ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ, ಆ ಒಂದು ಉತ್ತಮವಾದ ಸೇವೆಯನ್ನು ನೀಡುವ ಒಂದು ಕಾಳಜಿಯನ್ನು ಮತ್ತು ಒಂದು ಉತ್ಸಾಹವನ್ನು ನೀವು ನಮಗೆ ನೀಡಿದ್ದೀರಾ ಅಂತ ಹೇಳಿ ಈ ಮೂಲಕ ನಿಮಗೆ ತಿಳಿಯಪಡಿಸ್ತಾ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಈಗ ಹಾಸ್ಪಿಟ್ಲ್ ಓಪನ್ ಆಗಿ 3.5 ವರ್ಷ ಓಪನ್ ಆಗಿದೆ. ಇಷ್ಟು ಬೇಗನೆ ಫಿಫ್ತ್ ಎಡಿಷನ್ಗೆ ಹೋಗೋಕ್ಕೆ ಯಾವ ರೀತಿ ಸಹಕಾರ ಆಯಿತು ಸರ್ ನಿಮಗೆಲ್ಲ?
ಮೊದಲನೇದಾಗಿ ಈ ಆಸ್ಪತ್ರೆಯ ಲೊಕ್ಯಾಲಿಟಿ, ಜನಗಳಿಗೆ ಕೈಗೆಟ್ಕೊಂಡ ದರದ ಚಿಕಿತ್ಸೆಗಳು ಮತ್ತು ಉತ್ತಮವಾದ ಒಳಮಟ್ಟದ ಒಳಗಡೆ ಇರುವಂಥ ಆಸ್ಪತ್ರೆ ಒಳಗಡೆ ಇರುವಂಥ ಶುಚಿತ್ವ ಹಾಗೂ ರೋಗಿಗಳಿಗೆ ಎಲ್ಲ ರೀತಿಯಲ್ಲೂ ಅನುಕೂಲಕರ ವಾತಾವರಣ ನಿರ್ಮಿಸಿ ಅವರಿಗೆ ನಮ್ಮ ಮನೆಯಲ್ಲೇ ಇದ್ದೀವಿ ಅನ್ನೋ ಒಂದು ಭಾವನೆಯನ್ನು ಬರೆಸುವಂಥದ್ದು. ಮತ್ತು ಎಲ್ಲೂ ಸಹ ನಮ್ಮ ಆಸ್ಪತ್ರೆಯಲ್ಲಿ ಕ್ಲೀನ್ಗೆ ಯಾವತ್ತೂ ರಾಜಿ ಮಾಡಿಕೊಂಡಿಲ್ಲ. ಉತ್ತಮವಾದ ಕ್ಲೀನು ಹಾಗೂ ಹೈಜಿನಿಕ್ ಮೇಂಟೈನ್ ಮಾಡೋದ್ರಿಂದ ಯಾರೇ ಬಂದರೂ ಈ ಆಸ್ಪತ್ರೆಯ ಒಳಾಂಗಣವನ್ನು ನೋಡಿ ಖುಷಿ ಪಡ್ತಾರೆ ಮತ್ತು ಯಾವುದೇ ಫರ್ದರ್ ಕ್ರಾಸ್ ಇನ್ಫೆಕ್ಷನ್ಸ್ ಇಲ್ಲದೆ ಪೇಷಂಟ್ಸ್ ಗುಣಮುಖರಾಗಿ ಮನೆಗೆ ಹೋಗ್ತಾರೆ. ಹಾಗಾಗಿ ಚಿಕಿತ್ಸೆಯ ಗುಣಮಟ್ಟ ಸುಧಾರಿಸ್ಕೊಳ್ಳೋಕ್ಕೋಸ್ಕರ ನಾವು ಅವಿರತವಾಗಿ ಕಳೆದ 3 ವರ್ಷಗಳಿಂದ ನಾವು ಇದ್ರ ಬಗ್ಗೆ ಉತ್ತಮವಾದ ಒಂದು ಅಭ್ಯಾಸ ಮಾಡ್ತಾ ನುರಿತ ವೈದ್ಯರುಗಳನ್ನು ಸಹ ನಾವು ತರಬೇತಿ ನೀಡಿ ಈ ಒಂದು ಗುಣಮಟ್ಟವನ್ನು ಸುಧಾರಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡಲಾಗಿ ನಮಗೆ ಒಂದು ಸಕ್ಸಸ್ ಸಿಕ್ಕಿದೆ.
ಸರ್, KB Kumar sir ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ sir?
Sir, KV Kumar sir ಅವರು ಮೊದಲಿಂದಲೂ ಸಮಾಜಮುಖಿಯಾಗಿ ಕೆಲಸ ಮಾಡೋದು ಒಬ್ಬ ದೊಡ್ಡ ವ್ಯಕ್ತಿ. ಅವರು ಕೇವಲ ಬಡವರಿಗೋಸ್ಕರನೇ ಆಸ್ಪತ್ರೆ ಕಟ್ಟಿಲ್ಲ, ಬಡವರ ಜೊತೆಗೆ ಉತ್ತಮ ಒಂದು ಸೌಲಭ್ಯ ಬಡವರಿಗೆ ಎಲ್ಲೂ ಸಹ ಸಿಗಬಾರದು ಉತ್ತಮವಾದ ಗುಣಮಟ್ಟ ಚಿಕಿತ್ಸೆ ಸಿಗಬೇಕು ಅನ್ನೋದೊಂದು, ಜೊತೆಗೆ ಉಚಿತವಾಗೂ ಸಹ ಸಾಕಷ್ಟು ಸೌಲಭ್ಯಗಳನ್ನ ಬಡವರಿಗೆ ನೀಡ್ತಾ ಇದ್ದಾರೆ. ಜೊತೆಗೆ ಅವ್ರ ಎಜುಕೇಷನ್ನಲ್ಲೂ ಸಹ ಅವರು ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸಗಳನ್ನು ಮಾಡ್ತಾ ಇದ್ದಾರೆ. ಸಮಾಜಮುಖಿಯ ಕೆಲಸ ಮಾಡೋದು ಒಬ್ಬ ಮುಖ್ಯವಾದ ವ್ಯಕ್ತಿ. ಅಂಥವರು ಇವತ್ತು ಈ ಆಸ್ಪತ್ರೆಯನ್ನು ಕಟ್ಟಿ ಇಲ್ಲಿ ನೂರಾರು ಜನರಿಗೆ ಆಶ್ರಯ ಕಲ್ಪಿಸಿರೋದು ನಿಜವಾಗ್ಲೂ ಅವ್ರ ದೊಡ್ಡ ಸ್ಥಾನ ಮತ್ತು ದೊಡ್ಡ ಗುಣ ಅಂತ ನಾನು ಈ ವಿಷಯದಲ್ಲಿ ಹೇಳಕ್ ಬರ್ತೀನಿ.
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ರಘುಕುಮಾರ್ ಅಂತೇಳಿ ಇಲ್ಲಿ ಚೀಫ್ ಅಡ್ಮಿನಿಸ್ಟ್ರೇಟರ್ ಕೆಲಸ ಮಾಡ್ತಾ ಇದ್ದೇನೆ.
ತಮ್ಮ ಪರಿಚಯ?
ಸೊ ನಾನು ಗೋಪಾಲ್ ನಾಯಕ್ ಅಂತ, ನನ್ನ ಹೆಸರು ಗೋಪಾಲ್ ನಾಯಕ್ ಅಂತ. ನಾನು ಕ್ವಾಲಿಟಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ NABH fifth accreditation, NABH fifth accreditation ನಮ್ಮಲ್ಲಿ ಆಗಿದೆ. NABH ಈ ವರ್ಷ ಆಲ್ರೆಡಿ ಅದು it is a quality. NABH ಒಂದು ಸರ್ಟಿಫಿಕೇಟ್ ಏನಂದರೆ, it is nationalise quality ಒಂದು ಸರ್ಟಿಫಿಕೇಟ್. ಅದು ಒಂದು ಕ್ವಾಲಿಟಿ ಸರ್ವಿಸು. ನಮ್ಮದು ಏನು ನಮ್ಮ ಪೇಷಂಟ್ಗೆ ಒಂದು ಕ್ವಾಲಿಟಿ ಕೊಡ್ತೀವಿ, ಏನು ಒಂದು ಸೇಫ್ಟಿ ಕೊಡ್ತೀವಿ, ಏನೊಂದು ಸರ್ವಿಸ್ ಕೊಡ್ತೀವಿ, ಆ ಬೇಸ್ ಮೇಲೆ ಒಂದು ಕ್ವಾಲಿಟಿ ಕೊಡುವಂಥ ಸರ್ವಿಸ್ ಅದು NABH certificate. ಅದು ನ್ಯಾಷನಲ್ ಅಕ್ರಿಡೇಷನ್ ಇಂದ ಬಂದು ನಮ್ಗೆ ಇನ್ಸ್ಪೆಕ್ಷನ್ ಮಾಡಿ ಈ ಹಾಸ್ಪಿಟಲ್ಗೆ ಕೊಡ್ಬೋದಾ ಅಂತೆಲ್ಲ ನೋಡಿ ವಿಚಾರಿಸಿ ಮಾಡೋಂಥ ಒಂದು ಸರ್ಟಿಫಿಕೇಟು ಅದು. ನಮ್ಮ ಮೈಸೂರಲ್ಲಿ ಈ ನಯನಕುಮಾರ್ ಹಾಸ್ಪಿಟ್ಲಿಗೆ ಫಿಫ್ತ್ ಅಕ್ರಿಡೇಷನ್ ಸರ್ಟಿಫಿಕೇಟ್ ಬಂದಿದೆ. ನಾನು ಆಸ್ ಎ ಕ್ವಾಲಿಟಿ ಮ್ಯಾನೇಜರ್ ಆಗಿ ಜಾಯ್ನ್ ಆಗಿದ್ದೀನಿ. ನಾನು ಬಂದ ಮೇಲೆ ಈ ಸರ್ಟಿಫಿಕೇಟ್ ಬಂದಿದೆ. ಇದರಲ್ಲಿ ಎಲ್ಲ ಥರ ಪ್ರತಿಯೊಂದು ಪೇಷಂಟ್ ಸೇಫ್ಟಿ ಇರ್ಬೋದು, ಪ್ರತಿಯೊಂದು ಪೇಷಂಟ್ ಕ್ವಾಲಿಟಿ ಇರ್ಬೋದು, ನಾವು ಹೇಗೆ ಸರ್ವಿಸ್ ಕೊಡ್ತೀವಿ ನಾವು ಪೇಷಂಟ್ಸ್, ಆಮೇಲೆ ಸ್ಟಾಫ್ ಸೇಫ್ಟಿ, ಪೇಷಂಟ್ ಸೇಫ್ಟಿ, ಆಮೇಲೆ ಈವನ್ ಪೇಷಂಟ್ ಅಟೆಂಡರ್ ಸೇಫ್ಟಿ ಹೇಗೆ ಇದು ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಒಂದು ಮಾನದಂಡಗಳಲ್ಲಿ ಸೇರಿರ್ತದೆ. ಅದನ್ನೆಲ್ಲ ಹೇಗೆ ಫಾಲೋ ಮಾಡ್ತೀವಿ, ಹೇಗೆ ಕ್ವಾಲಿಟಿ ಇಂಡಿಕೇಟರ್ಸ್ಗಳನ್ನ ಹೇಗೆ ಮಾಡ್ತೀವಿ, ಇದ್ರ ಬಗ್ಗೆ ಎಲ್ಲ ಇರೋ ಅಂಥ ಒಂದಿದು. ಅದನ್ನು ನಾವು ಇಲ್ಲಿ ಕ್ವಾಲಿಟಿ ಮ್ಯಾನೇಜರ್ ಆಗಿ ಅದನ್ನು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ವೈಸ್, ಪ್ರತಿಯೊಂದು ಲ್ಯಾಬ್ ಇರ್ಬೋದು, ರೇಡಿಯಾಲಜಿ ಇರ್ಬೋದು, ಇನ್ಸೂರೆನ್ಸ್ ಇರ್ಬೋದು, ರಿಸೆಪ್ಷನ್ ಇರ್ಬೋದು, ನರ್ಸಿಂಗ್ ಇರ್ಬೋದು, ಈವನ್ ಡಯಾಲಿಸಿಸ್, ಈ ಎಲ್ಲ ಬಯೋಮೆಡಿಕಲ್ ವೇಸ್ಟೇಜ್ ಹಿಡಿದು ಎಲ್ಲ ಡಿಪಾರ್ಟ್ಮೆಂಟ್ ಇದನ್ನು ನಾವು ಅದರಲ್ಲಿ ನಾವು ನೋಡ್ತೀವಿ. ಕ್ವಾಲಿಟಿ ಇಂಡಿಕೇಟರ್ಸ್, ಈ ಕ್ವಾಲಿಟಿ ಇಂಡಿಕೇಟರ್ಸ್ ಏನೇನು ಮೇಂಟೈನ್ ಮಾಡಬೇಕು, ಈ ಇಂಡಿಕೇಟರ್ಸ್ ನಾವು ಮಾಡಿದ್ರೆ ನಮಗೆ ಪೇಷಂಟ್ ಏನು ಯೂಸಬಲ್ ಆಗುತ್ತೆ, ಏನು ಸೇಫ್ಟಿ ಬರ್ತದೆ, ಯಾವ ಥರ ಕ್ವಾಲಿಟಿ ನಮ್ಮ ಪೇಷಂಟ್ ಇಂಪ್ರೂವೈಸ್ ಮಾಡ್ಬೋದು, ಇದ್ರ ಬೇಸ್ ಮೇಲೆ ನಾವು ಇಂಪ್ರೂವೈಸ್ ಮಾಡಿ ಪೇಷಂಟ್ ನಾವು ನೀಟಾಗಿ ಒಂದು ಒಳ್ಳೆ ಸೇಫ್ಟಿ ಕೊಟ್ಟು, ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು, ಪೇಷಂಟ್ ಒಳ್ಳೆ ಗುಣಮುಖರಾಗಿ ಚೆನ್ನಾಗಿ ಹೋಗ್ಬೇಕು ಹೊರಗೆ, ಆ ಥರ ಒಂದು ಸೇಫ್ಟಿ ಥರ ಮಾಡಬೇಕು ಅಂತ ಒಂದು ಇದರಲ್ಲಿ ಮಾಡ್ತಾ ಇದೀವಿ. ಆ ಬೇಸ್ ಮೇಲೆ ನಮಗೊಂದು NABH certificate ಸಿಕ್ಕಿದೆ ನಮ್ಮ ಹಾಸ್ಪಿಟಲ್ಗೆ. ಇದು ತುಂಬ ಖುಷಿ ಕೊಡುವಂಥ ಸಂದರ್ಭ ಇದು ನಮ್ಗೆ ಹೇಳ್ಬೇಕು ಅಂದರೆ. ನಮ್ಮೆಲ್ಲ ಹಾಸ್ಪಿಟಲ್ ತುಂಬ ಎಲ್ಲ ಸ್ಟಾಫು ಖುಷಿ ಪಟ್ಟಿದ್ದಾರೆ. ಎಲ್ಲ ಹಾಸ್ಪಿಟಲ್ ಸ್ಟಾಫು ತುಂಬ ಕಷ್ಟಪಟ್ಟು ಇದು ಮಾಡಿದ್ದಾರೆ. ಕಷ್ಟಪಟ್ಟು ಇದೇನು ಫಾಲೋ ಅಪ್ ಆಗ್ತಾ ಇದ್ರೆ ಆಟೋಮೆಟಿಕ್ ಈಸಿ ಆಗುತ್ತೆ. NABH ಅಷ್ಟು ಈಸಿಯಾಗಿ ಸಿಗೋ ಅಂತ NABH certificate ಅಲ್ಲ ಅದು. ಅದರಿಂದ ನಿಮ್ಗೆ ತುಂಬ ಖುಷಿ ಆಗ್ತಾ ಇದೆ.
ಆ ಸರ್ಟಿಫಿಕೇಟ್ ಒಳಗೆ ಏನೇನು ಮಾನದಂಡ ಇರುತ್ತೆ ಸರ್?
ಅದ್ರ ಮಾನದಂಡಗಳು ಅದರಲ್ಲಿ ನೀವು ಹೇಗೆ ಪೇಷಂಟ್ನ ಕ್ವಾಲಿಟಿ, ಈಗ ಒಂದು ಪೇಷಂಟ್ ಕ್ವಾಲಿಟಿ ವೈಸ್ ಹೆಂಗ್ ನೋಡ್ತೀರಾ, ಪೇಷಂಟ್ ಸೇಫ್ಟಿ ಏನೇನು ಮಾಡ್ತೀರಾ. ಈಗ ಒಂದು ಸುಮ್ಮನೆ ಒಂದು ಚಾಪ್ಟರ್ ಒಂದು ಹೇಳ್ತೀನಿ, AAC ಅಂತ ಹೇಳ್ತದೆ, ಆಯ್ತಾ? AAC, MOM ಈ ಥರ ಚಾಪ್ಟರ್ ವೈಸ್ ಇರ್ತದೆ. ಆ ಚಾಪ್ಟರ್ ವೈಸ್ ಅಲ್ಲಿ ಏನೇನು ಫಾಲೋ ಮಾಡಬೇಕು ಅಂತ ಅವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕೊಟ್ಟಿರ್ತಾರೆ. ಅದು ನಮ್ಮ ಹಾಸ್ಪಿಟಲ್ ಫಾಲೋ ಮಾಡ್ತೀವಾ ಮಾಡಲ್ವಾ ಅಂತ. ಈಗ ಎಕ್ಸಾಂಪಲ್ HRM ಅಂತ ಇದೆ, ಅಂದ್ರೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಅಂತ. HRM ಏನಿರಬೇಕು, ಈಗ ಒಂದು ಸ್ಟಾಫ್ ತಗೋಬೇಕಾದ್ರೆ ಅವ್ರನ್ನ ಏನ ನಾವು ನೋಡಬೇಕು, ಆ ಫೈಲಲ್ಲಿ HR file ಒಂದು ಪ್ರೊಫೈಲ್ ಅಂತ ಮಾಡ್ತೀವಿ ಪ್ರತಿಯೊಂದು ಸ್ಟಾಫ್. ಅದರಲ್ಲಿ ಏನೇನು ನಾವು ಇದು ಇಡಬೇಕು. ಒಂದು ಎಕ್ಸಾಂಪಲ್ ಬಯೋಡೇಟಾ ಇರ್ಬೋದು, ರೆಸ್ಯೂಮ್ ಇರ್ಬೋದು, ಅಪಾಯಿಂಟ್ಮೆಂಟ್ ಲೆಟರ್ ಇರ್ಬೋದು, ಅವ್ರದ್ದು ಎಕ್ಸ್ಪೀರಿಯನ್ಸ್ ಲೆಟರ್ ಇರ್ಬೋದು, ಅವ್ರದ್ದು ಆಧಾರ್ ಕಾರ್ಡ್ ಇರ್ಬೋದು, ಅದು ಪೂರ್ತಿ ಅದು ಫೈಲ್. ಆಮೇಲೆ ಅದಕ್ಕೆ ಅವ್ರಿಗೆ ಒಂದು ವ್ಯಾಕ್ಸಿನೇಷನ್ ಆಗಿರೋಂಥ ಇರ್ಬೋದು, ಅಪ್ರೈಸಲ್ ಇರ್ಬೋದು, ಈ ಥರ ಒಂದು ಫೈಲ್ ಎಲ್ಲ ಮೇಂಟೈನ್ ಆಗಿರಬೇಕು. ಅವ್ರದ್ದು ಏನು ಸರ್ಟಿಫಿಕೇಟ್ ಇದೆ ಅದೆಲ್ಲ ಸರ್ಟಿಫಿಕೇಟ್ ಅದ್ರಲ್ಲಿ ಇರಬೇಕು. ಆ ಥರ ಒಂದೊಂದು ಪ್ರತಿಯೊಂದು ನಾವು ಮೇಂಟೈನ್ ಮಾಡಬೇಕು. That is ಅದು ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳಿದ್ದು. ಆ ಥರ ಪ್ರತಿಯೊಂದು 10 ಚಾಪ್ಟರ್ ಇದೆ. ಅದು AAC, MOM, COP, care of patient ಅಂತ ಕೇರ್, ಅದು ಇದ್ರ ಬಗ್ಗೆ ಎಲ್ಲ ನಾವು ಚಾಪ್ಟರ್ ವೈಸ್ ಅಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಾವು ತಿಳ್ಕೊಂಡಿರೋದು ಕ್ವಾಲಿಟಿ ಮ್ಯಾನೇಜರ್.
ಈಗ ತಮಗೆ ಕೇಂದ್ರದಿಂದ ಈ ಪ್ರಶಸ್ತಿ ಸಿಕ್ಕಿದೆ, ಎಷ್ಟು ಸಂತೋಷ ಆಗ್ತಾ ಇದೆ ಸರ್ ತಮಗೆ?
100% ತುಂಬ ತುಂಬ ಕಷ್ಟ, ನಾವು ತುಂಬ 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 ಖುಷಿ ಆಗ್ತಾ ಇದೆ. ಯಾಕೆ ನಿಜವಲ್ಲೂ ಇದಕ್ಕೆ ಒಂದು ಹಾಸ್ಪಿಟಲ್ ಫುಲ್ ಅಕ್ರಿಡೇಷನ್, ಇದು ಎಂಟ್ರಿ ಲೆವೆಲ್ ಅಂದ್ರೆ ಎಂಟ್ರಿ ಲೆವೆಲ್ ಅಂತ ಹೇಳ್ಬೋದಿತ್ತು. ಇದು full accreditation, 5th edition full accreditation certificate ಅಂದ್ರೆ ತುಂಬಾ ತುಂಬಾ ಖುಷಿ ಪಡೋಂತ ಇದು ಸರ್. ನಂಗೆ ತುಂಬಾ ಖುಷಿ ಆಗುತ್ತೆ ಹೇಳ್ಬೇಕು ಅಂದ್ರೆ ಈ ವಿಷಯದಲ್ಲಿ.
ನಿಮ್ಗೆಲ್ಲ ಯಾವ ರೀತಿ ಸಹಕರಿಸ್ತಾ ಇದ್ದಾರೆ KB Kumar sir ಅವರು?
KB Kumar sir ತುಂಬಾನೇ ಪಾಪ ಸಹಕಾರ ಮಾಡಿದ್ರು. ಸರ್ ನಂಗೆ ಈ ಥರ ಇದೆ, ಹಿಂಗೆ ಮಾಡಬೇಕು, ಮಾಡ್ಕೊಡಿ ಅಷ್ಟೇ ಒಂದು ಹೇಳಿದ್ರು. ಬಂದು ಜಾಯ್ನ್ ಆಗಿ ಇವತ್ತು ದಿನ ಅವ್ರಿಗಂತೂ ತುಂಬಾನೇ ಖುಷಿಯಾಗಿದೆ. ಯಾಕಂದ್ರೆ 5th accreditation ಅಂತ ಈಸಿಯಾಗಿ ಬಂದ್ಬಿಟ್ಟು ತಗೊಳ್ಳಿ ಅಂತ ಯಾರು ಕೊಡಲ್ಲ ಸರ್. ಯಾಕಂದ್ರೆ ಎಷ್ಟೋ ಹಾಸ್ಪಿಟಲ್ ರಿಜೆಕ್ಟ್ ಆಗಿದೆ, ಎಷ್ಟೋ ಹಾಸ್ಪಿಟಲ್ಗೆ ಇಲ್ಲ ನಿಮ್ಗೆ ಇದನ್ನ ಫಾಲೋ ಅಪ್ ಆಗಿಲ್ಲ, ಇದು ಆಗಿಲ್ಲ ಅಂತ ಎಷ್ಟೋ ಕ್ಯಾನ್ಸಲೇಷನ್ ಆಗಿದೆ ನನ್ಗೆ ಗೊತ್ತಿರಂಗೆ. ಬಟ್ ಇಲ್ಲಿ ಬಂದು ಬಂದು ನೋಡಿ ಎಲ್ಲ ಮಾಡಿ ಇನ್ಸ್ಪೆಕ್ಷನ್ ಮಾಡಿ ಅದೇನು NCT immediate clear ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನಮಗೆ ಬಂದಿದೆ. ಇದು ತುಂಬ ತುಂಬ ಖುಷಿ ಆಗ್ತದೆ. ಅದು ಎಸ್ಪೆಷಲಿ KB Kumar sir ತುಂಬ ಖುಷಿ ಪಟ್ಟರು. ನಂಗಂತೂ ಅವರು ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ದಾರೆ.
ಕೊನೆಯದಾಗಿ ಸಾರ್ವಜನಿಕರಿಗೆ ನಿಮ್ಮ ಹಾಸ್ಪಿಟಲ್ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈ ನಯನಕುಮಾರ್ ಹಾಸ್ಪಿಟ್ಲು ಎಲ್ಲ ಸಾರ್ವಜನಿಕರು ಏನು ಹೇಳ್ತೀನಿ ಅಂದರೆ, ನಮ್ಮ ಹಾಸ್ಪಿಟಲ್ಲಿ ಒಂದು ಕ್ವಾಲಿಟಿ ಸರ್ವಿಸು, ಒಂದು ಸೇಫ್ಟಿ, ಪೇಷಂಟ್ ಸೇಫ್ಟಿ ಇರ್ಬೋದು, ಒಂದು ಒಳ್ಳೆ ಸರ್ವಿಸ್ ಕೊಟ್ಟು ಅದು ಅತಿ ಕಡಿಮೆ ಬೆಲೆಯಲ್ಲಿ ನಾವು ಮಾಡಿ ಕೊಡುವಂಥ ಸರ್ವಿಸ್ ಕೊಡ್ತೀವಿ. ತುಂಬ ದೊಡ್ಡ ದೊಡ್ಡ ಇದು ಅಫೋರ್ಡಬಲ್ ತುಂಬ ಆಗದೆ ಅಯ್ಯೋ ಪೇಷಂಟ್ ನಮ್ಗೆ ಆಗಲ್ಲ ಕಷ್ಟ ಆ ಥರ ಏನೂ ಇಲ್ಲ. ಒಂದು ಆಲ್ಮೋಸ್ಟ್ ಮಿಡಲ್ ಯಾವ್ಯಾವ ಫ್ಯಾಮಿಲಿ ಇರ್ಬೋದು, ಇವ್ರಿಗಿರ್ಬೋದು, ಎಲ್ಲರಿಗೂ ಬಂದು ಟ್ರೀಟ್ಮೆಂಟ್ ತಗೊಳ್ಳೋವಂಥ ಒಂದು ಹಾಸ್ಪಿಟ್ಲು ಇದಾಗಿದೆ ಸರ್.
ಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಓಪನ್ ಆಗಿ ಸುಮಾರು 3 ವರ್ಷಗಳಾಯಿತು. ಮೊದಲು NABH secondary ಕೇರಲ್ಲಿ NABHನ ಅನುಮೋದನೆ ಪಡೆದಿದ್ದು.
ಆಮೇಲೆ 2 ವರ್ಷ ಕಂಪ್ಲೀಟ್ ಆದಮೇಲೆ ನಾವು ಪುನಃ NABH ರಿನ್ಯೂವಲ್ಗೆ ಹಾಕಿದಾಗ, ಎಲ್ಲ ರಿನ್ಯೂವಲ್ ಹಾಕಿದಾಗ ಅವರು ಇಷ್ಟೊಂದು ನೀಟಾಗಿದೆ ಹಾಸ್ಪಿಟಲು, ನಮ್ಮಲ್ಲಿರುವಂಥ ಸ್ಪೆಷಾಲಿಟಿ, ನಮ್ಮಲ್ಲಿರುವಂಥ ನಿವೃತ್ತ ಡಾಕ್ಟ್ರುಗಳು, ಇರುವಂಥ ಸ್ಟಾಫು ಹಾಗೂ ಹಾಸ್ಪಿಟ್ಲಲ್ಲಿ ಇರುವಂಥ ಮೂಲಭೂತ ಸೌಕರ್ಯ ಇವೆಲ್ಲ ನೋಡಿ ನೀವು ಫಿಫ್ತ್ ಎಡಿಷನ್ಗೆ ಅಪ್ಲೈ ಮಾಡಿ ಇದನ್ನು ಅಂತೇಳಿ ಫಿಫ್ತ್ ಎಡಿಷನ್ಗೆ NABHಗೆ ಅಪ್ಲೈ ಮಾಡಿದ್ರು. ಹಾಗೆ NABH ಸತತವಾಗಿ 6 ತಿಂಗಳ ಕಾಲ 3 ಟೀಮ್ ಬಂದು ಹಾಸ್ಪಿಟ್ಲೆಲ್ಲ ಪರಿಶೀಲನೆ ಮಾಡಿ ಅದರಲ್ಲಿ 3 ಟೀಮು ಸುಧಾ ಉತ್ತಮ ಗುಣಮಟ್ಟದ ಹಾಸ್ಪಿಟ್ಲು, ಮೈಸೂರಿನಲ್ಲೇ ಇದೊಂದು ಉತ್ತಮ ಮಟ್ಟದ ಆರೋಗ್ಯ ಉಳ್ಳ ಆಸ್ಪತ್ರೆಯಾಗಿದೆ, ಸೌಕರ್ಯವುಳ್ಳ ಆಸ್ಪತ್ರೆಯಾಗಿದೆ. ಅದರಿಂದ ಇದರಲ್ಲಿ ಇನ್ನೇನೇ ಸ್ಪೆಷಾಲಿಟಿ ಇದೆ ಅಂದಾಗ ಕ್ಯಾಥ್ಲಾಬ್ ಬಂದ್ಬಿಟ್ಟು ಇನ್ನು ಎಲ್ಲ ಸ್ಪೆಷಾಲಿಟಿಗೂ ಅಪ್ರೂವಲ್ ಕೊಟ್ಟಿದ್ದಾರೆ. ಇನ್ಮೇಲೆ ಮುಂದೆ ಸಾರ್ವಜನಿಕರು ಅಲ್ಲಿ ವಿನಂತಿ, ನಮ್ಮ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ದಟ್ಕಳ್ಳಲ್ಲಿ ಇರುವಂಥದ್ದು ನಿಮ್ಮಲ್ಲಿ ಎಲ್ಲೇ ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಹೆಚ್ಚಿನ ಹಣ ತಗೊಂಡು ಸುಲಿಗೆ ಮಾಡಿ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಮ್ಮಲ್ಲಿ ಕೇವಲ ಕೇವಲ ಅಂದರೆ ಸುಮಾರು ಡಿಸ್ಕೌಂಟ್ ರೀತಿಲಿ ನಮ್ಮಲ್ಲಿ ಔಷಧಿ ಇದು, ಅದು ಓಟಿದು, ಡಾಕ್ಟ್ರದು ಇವೆಲ್ಲ ಬಿಟ್ಟರೆ ನಾವು ಹಾಸ್ಪಿಟ್ಲಲ್ಲಿ ಇದನ್ನು ಬರೀ ಹಾಸ್ಪಿಟ್ಲಲ್ಲಿ ರೆವಿನ್ಯೂಗೋಸ್ಕರ, ಅಂದರೆ ರೆವಿನ್ಯೂ ಅಂದರೆ ಆದಾಯಕ್ಕೋಸ್ಕರ ನಾವು ನಯನಕುಮಾರ್ ಹಾಸ್ಪಿಟ್ಲ್ ನಡೆಸ್ತಿಲ್ಲ. ನಾವು ಪಬ್ಲಿಕ್ ಇಶ್ಯೂ ಅಂದರೆ ಸಾರ್ವಜನಿಕರಿಗೋಸ್ಕರ ಈ ಆಸ್ಪತ್ರೆಯನ್ನು ಅನುಕೂಲ ಸಾರ್ವಜನಿಕರಿಗೆ ಅನುಕೂಲ ಆಗೋ ಉದ್ದೇಶದಿಂದ ಈ ಹಾಸ್ಪಿಟ್ಲನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ಥರದ ಚಿಕಿತ್ಸೆಗಳು ಉಂಟು. ಇಲ್ಲಿವರೆಗಂಟ ಸುಮಾರು ನಾನು 4000ಕ್ಕೂ ಹೆಚ್ಚು ಮೇಜರ್ ಸರ್ಜರಿಗಳಲ್ಲಿ ಒಂದೇನಾರ ಒಂದು ಸುಧಾ ಎಲ್ಲ ಸಕ್ಸಸ್ ಆಗಿದೆ, ಒಂದು ಸುಧಾ ಫೇಲ್ಯೂರ್ ಆಗಿಲ್ಲ. ಯಾವ್ದಾರ ಒಂದು ಫೇಲ್ಯೂರ್ ಆಗಿದೆ ತೋರಿಸೋದು ಸುಧಾ ತಾವು ಹೇಳ್ದಂಗೆ ನಾನು ಕೇಳ್ತೀನಿ. ಇನ್ನು ಅದೇ ಅಲ್ಲದೆ ಉತ್ತಮವಾದ ಲ್ಯಾಬ್ ಇದೆ ನಮ್ಮಲ್ಲಿ, ಲ್ಯಾಬ್ ಸೌಲಭ್ಯ ಇದೆ, CT ಇದೆ, ಆಮೇಲೆ ನುರಿತ ಡಾಕ್ಟರ್ಗಳಿದ್ದಾರೆ, ಆಮೇಲೆ 24/7/7 ಆಂಬ್ಯುಲೆನ್ಸು ಸೌಲಭ್ಯ ಇದೆ ನಮ್ಮಲ್ಲಿ. ನಮ್ಮ ಎಲ್ಲ ಮೂಲಭೂತ ಸೌಕರ್ಯವನ್ನು ನಯನಕುಮಾರ್ ಹಾಸ್ಪಿಟ್ಲಲ್ಲಿ ಕಾಣ್ಬೋದು. ಇಲ್ಲಿವರೆಗಂಟ ನಾವು ಮಾರ್ಕೆಟಿಂಗ್ ಇಲ್ದೇ, ಹಾಸ್ಪಿಟ್ಲನ್ನ ಮಾರ್ಕೆಟಿಂಗ್ ಇಲ್ದೇ 4000 ಮೇಜರ್ ಸರ್ಜರಿ ಮಾಡಿದ್ದೀವಿ. ಅದಕ್ಕೆ ಬೇಕಲ್ಲಿ ನಮ್ಮಲ್ಲಿ ರೆಕಾರ್ಡ್ಸ್ ಇದೆ. ಅದ್ರ ಜೊತೆಗೆ ನಮ್ಮ ಹಾಸ್ಪಿಟ್ಲಲ್ಲಿ ದೇವರ ಕೃಪಾ ಕಟಾಕ್ಷನೋ ಇಲ್ಲ ನಂಜುಂಡೇಶ್ವರನ ಕೃಪಾ ಕಟಾಕ್ಷನೋ ಏನೋ ಗೊತ್ತಿಲ್ಲ, ಜಾಗದ್ದು ಇಲ್ಲ ಹಾಸ್ಪಿಟ್ಲದು ಇಲ್ಲ ಇಲ್ಲಿ ಇರುವಂಥ ಸೌಕರ್ಯದಿಂದ ಯಾವುದೇ ಡ್ಯಾಮೇಜ್ ಇಲ್ದೇ ನಯನಕುಮಾರ್ ಹಾಸ್ಪಿಟ್ಲುಗಳಲ್ಲಿ ಉತ್ತಮ ಚಿಕಿತ್ಸೆಯಾಗಿ ಎಲ್ಲ ನಗ್ತಾ ನಗ್ತಾ ಆದ ಆರೋಗ್ಯನ ಸುಧಾರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಸಾರ್ವಜನಿಕರಲ್ಲಿ ದಯವಿಟ್ಟು ಈ ಹಾಸ್ಪಿಟ್ಲ್ ಬಗ್ಗೆ ಒಮ್ಮೆ ಭೇಟಿ ಕೊಟ್ಟು ಇದರದ ಮೂಲಭೂತ ಸೌಕರ್ಯ ಹಾಗೂ ಟ್ರೀಟ್ಮೆಂಟ್ ಬಗ್ಗೆ ಮಾಡಿ ನಿಮಗೆ ಏನಾರ ಅದರಲ್ಲಿ ಕಂಡು ಬರ್ತಂದ್ರೆ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು, ಇಲ್ಲ ಇನ್ನೇನಾರ ತಿದ್ದುಪಡಿ ಮಾಡ್ಕೋಬೋದಾ, ನನ್ನ ಸ್ಟಾಫಲ್ಲಿ ತಿದ್ದುಪಡಿ ಮಾಡ್ಬೋದಾ, ಹಾಸ್ಪಿಟ್ಲಲ್ಲಿ ಇನ್ನೇನಾರ ಚೇಂಜಸ್ ಮಾಡ್ಬೋದಾ, ಇವೆಲ್ಲ ಮಾಡ್ಕೊಡೋಕ್ಕೆ ಸಾರ್ವಜನಿಕರು ನನ್ನ ಹತ್ರ ಬಂದು ಡಿಸ್ಕಸ್ ಮಾಡಿದಾಗ ಇನ್ನೇನು ಇದು ಇನ್ನೂ ಪುನಃ ಇನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೋದು. ಅದರಲ್ಲಿ ಏನು ಸಂತೋಷದ ವಿಷಯ ಅಂದರೆ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೇವಲ 3 ವರ್ಷದಲ್ಲಿ NABH fifth edition. Fifth edition ಅಂದರೆ ನಮ್ಮ ಮೈಸೂರಲ್ಲಿ ಅಪೋಲೋ, ಮಣಿಪಾಲು, JSS, NH ಇವು ಈಗ 10-15 ವರ್ಷ ಆದರೂ ಸುಧಾ ಈಗಲೂ ಸುಧಾ ಅವು ಫಿಫ್ತ್ ಎಡಿಷನಲ್ಲೇ ಹಾಸ್ಪಿಟ್ಲು ರನ್ನಿಂಗ್ ಆಗ್ತಾ ಇರೋದು. ಆ ಗುಂಪಿಗೆ ನಮ್ಮ ನಯನಕುಮಾರ್ ಸೇರ್ಕೋತಲ್ಲ ಅನ್ನೋದೇ ನಮಗೆ ಒಂದು ಖುಷಿ. ಅದರಿಂದ ಸಾರ್ವಜನಿಕರು ಇದನ್ನು ಉಪಯೋಗಿಸ್ಕೋಬೇಕೆಂದು ತಮ್ಮಲ್ಲಿ ವಿನಂತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ತಾವು ಒಂದೊಬ್ಬ ಉದ್ಯಮಿಯಾಗಿ ಕೆಲಸ ಮಾಡ್ತಿದ್ರಿ ಹೋಟೆಲ್ ಡಿಪಾರ್ಟ್ಮೆಂಟಲ್ಲಿ, ಅದರಲ್ಲೂ ಕೂಡ ಕೆಲಸ ಮಾಡಿದ್ರೆ, ಈಗ ನೀವು ಹಾಸ್ಪಿಟ್ಲನ್ನ ಯಾಕೆ ನೀವು ಮಾಡಬೇಕು ಅಂತ ಇದು ಮಾಡಿದ್ರಿ ಸರ್?
ಸರ್, ಈ ಹಾಸ್ಪಿಟ್ಲನ್ನ ಯಾಕೆಲ್ಲ ತಗೊಂಡೆ ಅಂದರೆ, ನನ್ನ ಮಗಳು ಈಗ ನಯನ ಅವರೇ ಇದಕ್ಕೆ ಅವಳ ಹೆಸರನ್ನೇ ಇಟ್ಟಿರೋದು. ಅವಳು ನಯನ, ನಾನು ಡಾಕ್ಟರು ಕುಮಾರ್, ಅದಕ್ಕೆ ನಯನ ಕುಮಾರ್ಸ್ ಅಂತೇಳಿ ಮಾಡಿರೋದು. ನಾನು ನನ್ನ ಮಗಳು ಹುಟ್ಟಿದ ಮೇಲೇ ಸ್ವಲ್ಪ ಯಶಸ್ವಿಯಾಗಿ ಕಂಡಿರೋದು. ಅದರಿಂದ ಸಾರ್ವಜನಿಕರಿಗೆ ನಾಲ್ಕು ಜನ ಬಡವರಿಗೆ ಅನುಕೂಲ ಮಾಡಿಕೊಟ್ರೆ ದೇವ್ರ ಮೆಚ್ತಾನೆ ಅನ್ನೋ ಉದ್ದೇಶದಿಂದ ನಾನು ಈ ನಯನಕುಮಾರ್ ಹಾಸ್ಪಿಟ್ಲ್ ಓಪನ್ ಮಾಡಿದ್ದೀನಿ ಸರ್.
ಈಗ ಮಂಡ್ಯ ಜಿಲ್ಲೆಗೂ ಕೂಡ ತಾವು ಮಂಡ್ಯ ಜಿಲ್ಲೆಯಾಗಿ ಮತ್ತೆ ಬೆಟ್ಟಳ್ಳಿಲಿ ಕೂಡ ಒಂದು ಹಾಸ್ಪಿಟಲ್ ತೆರೆದಿದ್ದೀರಾ. ಅಲ್ಲಿ ಯಾವ ರೀತಿ ಸೇವೆ ಸಿಗುತ್ತೆ ಸರ್ ಸ್ಥಳೀಯರಿಗೆ?
ಸರ್, ಅಲ್ಲಿ ಬೆಟ್ಟಳ್ಳಿಲಿ ಏನು ಮಾಡಿದ್ದೀವಿ, ನಯನ ಕ್ಲಿನಿಕ್ ಅಂತ ಹೇಳಿ ಓಪನ್ ಮಾಡಿದ್ದೀವಿ ಸರ್. ನಯನ ಕ್ಲಿನಿಕ್ಗೆ ಈಗ 100 ಜನ ಪೇಷಂಟು ಅಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ ಪರ್ ಡೇ. ಅವ್ರಿಗೆ ನಮ್ಮ ಹುಟ್ಟೂರು ಅಂತೇಳಿ ಸರ್ ಕನ್ಸಲ್ಟೆಂಟ್ ಫೀಸ್ನ ಫ್ರೀ ಬಿಟ್ಟಿದ್ದೀವಿ. ಓನ್ಲಿ ಮೆಡಿಕಲ್ ಚಾರ್ಜಸ್ ಮಾತ್ರ ತಗೋತಾ ಇದ್ದೀವಿ. ನಾನು ಹುಟ್ಟೂರಲ್ಲಿ ಏನಾರು ಒಂದು ಮಾಡಬೇಕಲ್ಲ ಅನ್ನೋ ಉದ್ದೇಶದಿಂದ ಆ ಸ್ಕೂಲ್ ಮೊದಲು LKG Kannada medium, English medium ಒಂದು ಸ್ಕೂಲ್ ತೆರೆದಿದ್ದೀವಿ. ಅದ್ರ ಜೊತೆಗೆ ಈ ಕ್ಲಿನಿಕ್ ಕೊಟ್ಟರೆ ನಾಲ್ಕು ಜನಕ್ಕೆ ಅನುಕೂಲ ಆಗ್ತದೆ ಉದ್ದೇಶದಿಂದ ಕ್ಲಿನಿಕ್ ಮಾಡಿದ್ದೀವಿ ಸರ್.
ಕೆಲವರು ಬಿಸ್ನೆಸ್ಗೋಸ್ಕರ ಹಾಸ್ಪಿಟ್ಲ್ ಮಾಡ್ತಾರೆ, ತಾವು ಸಾಮಾಜಿಕ ಕಳಕಳಿ ಉಳ್ಳವರು, ಜನಕ್ಕೆ ಹೆಲ್ಪ್ ಆಗಲಿ ಅಂತ ಈ ತರ ಕಮ್ಮಿ ದರದಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ರ. ಸಾರ್ವಜನಿಕ ಯಾವ ರೀತಿ ಸಹಕರಿಸ್ತಾ ಇದಾರೆ ಸರ್ ತಮಗೆ?
ಸರ್, ಸಾರ್ವಜನಿಕರು ಪಾಪ ಅರ್ಥ ಮಾಡ್ಕೊಂಡು ಇಷ್ಟೊಂದು ದೊಡ್ಡ ಹಾಸ್ಪಿಟ್ಲಿಗೆ ಏನು ಕೊಡಬೇಕು ಅನ್ನೋ ರೀತಿ ಕರೆಕ್ಟಾಗಿ ಆ ಟ್ರೀಟ್ಮೆಂಟ್ ಚಾರ್ಜಸ್ನ ಕೊಡ್ತಾರೆ. ಒಬ್ರ ಕೈಲಿ, ಬಡವ್ರ ಕೈಲಿ ಆಗಲ್ಲ ಅಂದಾಗ ಬಂದ್ಬಿಟ್ಟು ಅಣ್ಣ ನನ್ನ ಕೈಲ ಇಲ್ಲ ಕಣ, ನನ್ನ ಹತ್ರ ಬರೀದು ಯಶಸ್ವಿನಿ ಕಾರ್ಡ್ ಇದೆ ಅಂದಾಗ ಅದಕ್ಕೆ ಎಷ್ಟು ರೀಸನಬಲ್ ಆಗುತ್ತೆ ನಮಗೆ ಆದಾಯ ಇಲ್ದೇ ಆ ರೀಸನಬಲ್ ರೇಟ್ಗೆ ಹಾಸ್ಪಿಟ್ಲನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಈಗ ಒಂದು ಹಾಸ್ಪಿಟ್ಲ್ ಓಪನ್ ಮಾಡಿದ್ರೆ 3 ವರ್ಷ ಆಯಿತು, ಮಾರ್ಕೆಟ್ ಇಲ್ದೇನೆ ಇಷ್ಟು ಬೇಗನೆ ಜನಕ್ಕೆ ಯಾವ ರೀತಿ ರೀಚ್ ಆಗ್ತಿದೆ ಸರ್ ಇದು?
ಸರ್, ಯಾರು ನಮ್ಮ ಹಾಸ್ಪಿಟ್ಲಲ್ಲಿ ಮುಖ್ಯವಾಗಿ ಹೇಳ್ತೀನಿ, ಯಾರು ಟ್ರೀಟ್ಮೆಂಟ್ ತಗೊಂಡೋಗಿದ್ದಾರೆ ಅವರೇ ಫ್ಯಾಮಿಲಿಗಳು ಕಳಿಸ್ತಾ ಇರೋದು. ಹೋಗಿ ನಯನಕುಮಾರ್ ಹಾಸ್ಪಿಟ್ಲಲ್ಲಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೋತಾರೆ. ಮಾರ್ಕೆಟಿಂಗ್ ಇಲ್ದೇ ನಮ್ಮಲ್ಲಿ ಬಂದಂಥ ಟ್ರೀಟ್ಮೆಂಟ್ ತಗೊಂಡೋದಾದ್ರೆ ಈ ಹಾಸ್ಪಿಟ್ಲನ್ನ ಮೇಲೆ ತಗೊಂಡೋಗ್ತಾ ಇದ್ದಾರೆ ಸರ್.
ಈ ಫಿಫ್ತ್ ಎಡಿಷನ್ಗೆ ಆಯ್ಕೆಯಾಗಿದ್ದೀರಾ, ಅದು ಯಾವ ರೀತಿ ಸಂತೋಷ ವ್ಯಕ್ತಪಡಿಸ್ತೀರಾ ಸರ್?
ಸರ್, ಫಿಫ್ತ್ ಎಡಿಷನ್ ಅಂದರೆ ನಮ್ಗೆ ಖುಷಿಯಾಗುತ್ತೆ. ಫಿಫ್ತ್ ಎಡಿಷನ್ ಕೊಡೋದು 10ರಿಂದ 15 ವರ್ಷ ಆಗಿರುವಂಥ ಹಳೆ ಆಸ್ಪತ್ರೆಗಳಿಗೆ. ಇದು ಕೇವಲ 3ರಿಂದ 3.5 ವರ್ಷಕ್ಕೇನೆ ನಮಗೆ ಫಿಫ್ತ್ ಎಡಿಷನ್ ಆಗಿರೋದ್ರಿಂದ ಆ ಕ್ವಾಲಿಟಿ ಡೆಲ್ಲಿಯಿಂದ ಬಂದಂಥ NABH ಸಂಸ್ಥೆಯವರು ಇದನ್ನ 4-5 ಬಾರಿ ಬಂದು ಇನ್ಸ್ಪೆಕ್ಷನ್ ಮಾಡಿ ಕೊನೆಗೆ ಇದಕ್ಕೆ 5th edition ಕೊಡ್ಬೋದು, ಇದರಲ್ಲಿ ಎಲ್ಲ ಸೌಲಭ್ಯ ಇದೆ ಅನ್ನೋ ಉದ್ದೇಶದಿಂದ ಕೊಟ್ಟಿರೋದ್ರಿಂದ ಸರ್ ಇದಕ್ಕೆ ನಮಗೆ ದೇವರು ನಮ್ಮ ಬೆನ್ನಿಂದ ಇದ್ದಾನೆ ಅನ್ನೋದೇ ಅರ್ಥ ಸರ್. ಅದರಿಂದ ನಯನಕುಮಾರ್ ಇವತ್ತು 5th edition ಆಗಿದೆ. ಅದನ್ನ ನಾವು ಮೆಚ್ಕೊಳ್ಳೋದೇನಿಲ್ಲ ಸರ್, ಖುಷಿಯಾಗಿ ಹೇಳ್ತೀವಿ. ಇದಂತ ಈ ದೇವ್ರ ಪಾತ್ರದಿಂದಲೇ ಇರೋ ನಮ್ಮ ಹಾಸ್ಪಿಟಲ್ ಸ್ಪೆಷಾಲಿಟಿಯಿಂದನೇ ಇದಕ್ಕೆ 5th edition ಬಂದಿದೆ ಸರ್.
ಮುಂದೆ ಏನಾದ್ರು ನಯನಕುಮಾರ್ ಹಾಸ್ಪಿಟ್ಲ್ನ ಇನ್ನೂ ಬೇರೆ ಬೇರೆ ಜಿಲ್ಲೆಗೆ ಸ್ಥಳಾಂತರ ಮಾಡಬೇಕು, ಅಲ್ಲಿ ಓಪನ್ ಮಾಡಬೇಕು, ಜನಗಳು ಸೇವೆ ಮಾಡ್ಬೇಕಂತ ಏನಾದ್ರು ಅನ್ಕೊಂಡಿದ್ರ ಸರ್?
ಸರ್, ಈಗ ಆಲ್ರೆಡಿ ನಾವು ಇನ್ನೂ ಎಲ್ಲ ತಾಲೂಕುಗಳಲ್ಲಿ, ಸಾಮಾನ್ಯವಾಗಿ KR ನಗರದಲ್ಲಿ, HD ಕೋಟೆಯಲ್ಲಿ, ಇನ್ನೊಂದು ನಮ್ಮ ಇದು ಕೊಳ್ಳೇಗಾಲದಲ್ಲಿ ಇವರೆಲ್ಲ ಬ್ರ್ಯಾಂಚ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಈ ಮೊದಲು ನಾವು ಹುಟ್ಟೂರಲ್ಲಿ ನಮ್ಮ ಕೆಬೆಟ್ಟಳ್ಳಿಲಿ ಬ್ರ್ಯಾಂಚ್, ಅದು ಒಂದು ಸಬ್ ಬ್ರ್ಯಾಂಚ್ ಮಾಡಿರೋದೇ ಆ ಉದ್ದೇಶ. ಅದು ಸಕ್ಸಸ್ ಆಯಿತು ಅಂದಮೇಲೆ ಸರ್ ಎಲ್ಲ ಕಡೆನೂ ವಿಸ್ತರಿಸ್ಬೇಕು ಅಂತೇಳಿ ತಮಗೆ ತುಂಬ ಮಹಾದಾಸೆ, ಸಾರ್ವಜನಿಕರಿಗೆ ಸರ್ವಿಸ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಈಗ ಮುಂದ್ಗಡೆ ಈಗ ಬೆಳೀತಾ ಇದ್ರ ಸಂತೋಷ. ಮತ್ತೆ ಈಗ ಎಷ್ಟು ಆಪರೇಷನ್ ಮಾಡಿ ನಿಮ್ಮ ಹಾಸ್ಪಿಟಲ್ ಸರ್ಜರಿ ಆಗಿ ಹೊರ ಹೋಗಿದ್ದಾರೆ ಸರ್?
ಸರ್, ಹೆಚ್ಚು ಕಮ್ಮಿ ಇಲ್ಲ ಅಂದ್ರೂ ನಿಯರು ಅಂದರೆ 3,00,750ರಿಂದ 4,000ದವರೆಗೂ ಮೇಜರ್ ಆಪರೇಷನ್ ಆಗಿದೆ ಸರ್. ಬೇಕಾದ್ರೆ ನಮ್ಮಲ್ಲಿ ಹಿಸ್ಟ್ರಿ ಇದೆ, ಅದರಲ್ಲಿ ಯಾವ ಸುಧಾ ಫೇಲ್ಯೂರ್ ಇಲ್ಲ ಸರ್ ಇಲ್ಲಿವರೆಗಂಟ. ಅದೇ ನಮಗೆ ಮೇಯ್ನ್ ಆಗಿರೋದು, ಎಫೆಕ್ಟ್ ಆಗ್ತಾ ಇರೋದೇ ನಮಗೆ ಇಲ್ಲಿ ಬಂದಂಥ ಆಸ್ಪತ್ರೆಯಲ್ಲಿ ಇರುವಂಥ ಯಾರೇ ಬಂದು ಟ್ರೀಟ್ಮೆಂಟ್ ತಗೊಂಡ್ರು ಸಕ್ಸಸ್ ಆಗ್ತದೆ ಅನ್ನೋದ್ರಿಂದನೇ ನಮ್ಗೆ ಜನ ಬರ್ತಾ ಇರೋದು ಸರ್.
ಈಗ ಕೊನೆಯದಾಗಿ ಸರ್, ಸ್ಟಾಫ್ಗಳು ಮತ್ತೆ ತಮ್ಮ ವೈದ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ವೈದ್ಯದವರಂತೂ ತುಂಬ ಈಗ ನಮ್ಮಲ್ಲಿ ಪರ್ಮನೆಂಟ್ ಸ್ಟಾಫ್ಗಳು ಆದ ಡಾಕ್ಟ್ರುಗಳು ಹೆಚ್ಚು ಕಡಿಮೆ 26 ಜನ ಡಾಕ್ಟ್ರುಗಳಿದ್ದಾರೆ, ಅವರು ರೆಗ್ಯುಲರ್ ಅಪಾಯಿಂಟ್ಮೆಂಟು. ಇನ್ನು ಆನ್ ಕಾಲಲ್ಲಿ 20 ಜನ ಮಾಡ್ತಾ ಇದ್ದಾರೆ ಸರ್. ಹೆಚ್ಚು ಕಮ್ಮಿ 45 ಜನ ಡಾಕ್ಟ್ರುಗಳೇ ಈ ಹಾಸ್ಪಿಟಲ್ನ ನೋಡ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇರೋದು ಸರ್. ಅದೇ ನಮ್ಮ ಪುಣ್ಯ. ಅದರಲ್ಲಿ ನಮ್ಮ ಡಾಕ್ಟ್ರುಗಳು ಹೇಳಿದ್ನಲ್ಲ ದೇವರು ಅಂತೇಳಿ, ಆ ದೇವ್ರುಗಳು ಕೈ ಹಾಕೋದ್ರಿಂದನೇ ನಯನಕುಮಾರ್ ಈ ಮಟ್ಟಕ್ಕೆ ಬೆಳೀತಾ ಇದೆ ಸರ್.
ಇದನ್ನ ಹೊರತುಪಡಿಸ್ದಂಗೆ ಸರ್, ಒಂದು ರಾಜಕೀಯದಲ್ಲಿ ಮಾಡ್ತಾ ಇದ್ರ ಮತ್ತೆ ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ಫ್ಯಾಮಿಲಿಗೆ ಎಷ್ಟು ಒತ್ತು ಕೊಡ್ತೀರಾ ಸರ್?
ಸರ್, ಫ್ಯಾಮಿಲಿಗೆ ಏನು ಮಾಡ್ತೀರಿ, ದೇವ್ರು ಕೊಟ್ಟಿದ್ದಾನೆ ಇವತ್ತು. ಫ್ಯಾಮಿಲಿಗಿಂತ ನಮಗೆ ಪಬ್ಲಿಕ್ಸು ಇಂಪಾರ್ಟೆಂಟು. 4 ಜನಕ್ಕೆ ಅನುಕೂಲ ಆಯಿತು ಅಂದರೆ ಸರ್ ಅದೇ ನಮಗೆ ಗಾಡ್ ಗಿಫ್ಟಾಗಿ ಉಳ್ಕೊಳ್ಳೋದು. ಫ್ಯಾಮಿಲಿ ನಾನು ಹೇಳ್ತೀನಿ ಕೇಳಿ ಸರ್, ನಿಮಗೂ ಅರ್ಥ ಆಗಿದೆ. ಈಗ ಅಲ್ಲಿ ಸ್ಕೂಲು ಕಾಲೇಜ್ ನೋಡ್ಕೊಳ್ಳೋ, ಆ ಕಡೆ ಹೋಟ್ಲು ನೋಡ್ಲೋ, ಈ ಕಡೆ ಹಾಸ್ಪಿಟ್ಲು ನೋಡ್ಲೋ, ಇಲ್ಲ ಕಂಟ್ರಾಕ್ಟು. ನಾನು ಮೇಜರ್ಗೆ ಹೇಳ್ಬಿಡ್ತೀನಿ ನೋಡಿ ಸರ್, ಮರ್ತೋಗಿತ್ತು. ಮೇಜರಾಗಿ ನಾನು ಲಿಫ್ಟ್ ಇರಿಗೇಷನ್ ಕಂಟ್ರಾಕ್ಟ್ರು, ಅಂದರೆ ಏತ ನೀರಾವರಿ ಯೋಜನೆಗಳು ಮಾಡೋದು. ನಾನು ಅವುಗಳಲ್ಲಿ ಹೆಚ್ಚು ಕಮ್ಮಿ ಇಲ್ಲ ಅಂದರೆ ಒಂದು 28 ಮೇಜರ್ ಏತ ನೀರಾವರಿಗಳು ಮಾಡಿದ್ದೀನಿ ಸರ್. ಹೆಚ್ಚು ಕಮ್ಮಿ ಇಲ್ಲ ಅಂದರೆ
ಅದರ ಒಂದು ಉದಾಹರಣೆ ಕೊಡ್ಬೋದಾ ಏತ ನೀರಾವರಿ ಬಗ್ಗೆ?
ಈಗ ಉದಾಹರಣೆ ಅಂದರೆ ನಮ್ಮ GT ದೇವೇಗೌಡರ ಕಾನ್ಸ್ಟಿಟ್ಯೂನ್ಸಿಲಿ ಸರ್ ಸುಮಾರು 5 ಲಿಫ್ಟ್ ಇರಿಗೇಷನ್ ಮಾಡಿದ್ದೀನಿ ಸರ್. 5 ಲಿಫ್ಟ್ ಇರಿಗೇಷನ್ಗಳು ಸರ್ ಹೆಚ್ಚು ಕಮ್ಮಿ 200-250 ಕೆರೆಗಳು ನೀರು ಫಿಲಪ್ ಆಗ್ತದೆ ಸರ್. ಆ ನೀರು ಕೆರೆಗೆ ತುಂಬಿರೋದ್ರಿಂದ ಸರ್ ಪ್ರಾಣಿ ಪಕ್ಷಿಗಳು ದನಕರುಗಳು ಇವೆಲ್ಲ ನೀರು ಕುಡಿಯೋದ್ರಿಂದ ಸರ್ ಇವತ್ತು ನಾವು ದೇವರು ನಮ್ಮನ್ನು ಸಮೃದ್ಧಿಯಾಗಿಟ್ಟಿದ್ದಾನೆ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಯಾವಾಗ ನಾವು ಪಬ್ಲಿಕ್ ಇಶ್ಯೂ ಸರ್ವಿಸ್ ಕೊಡ್ತೀವಿ ಸರ್, ದೇವರು ಎಲ್ಲರೂ ನಮ್ಮನ್ನು ಒಂದು ಕಡೆ ಕಾಪಾಡ್ತಾರೆ ಅನ್ನೋದಕ್ಕೆ ಇದೇ ನಿರ್ದೇಶನ ಸರ್.
ಮಕ್ಳಿಗೆಲ್ಲೋ ಅನಿಸ್ತದೆ ನಮ್ಮ ತಂದೆ ನಮ್ಮ ಜೊತೆಯಲ್ಲಿ ಇದ್ರು, ನಮ್ಮ ಜೊತೆನೂ ಚೆನ್ನಾಗಿ ಸಹಕರಿಸ್ಬೇಕು, ನಮ್ಮ ಜೊತೆನೆಲ್ಲ ಹೊರಗಡೆ ಹೋದಾಗ ಅದ್ರ ಬಗ್ಗೆ ಮಕ್ಕಳು ಏನೋ ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ?
ಸರ್, ಮಕ್ಕಳು ಎಜುಕೇಷನ್ ಬಗ್ಗೆ ತಲೆ ಕೆಡಿಸ್ಕೊತಾ ಇದ್ದಾರೆ. ಈಗ ಮಗಳು ನಯನ MD gynaec ಮಾಡ್ತಾ ಇದ್ದಾಳೆ ಬೆಂಗಳೂರು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ. ಇನ್ನೊಬ್ಬಳನ್ನ ಕಿರಿ ಮಗಳನ್ನ ಆಸ್ಟ್ರೇಲಿಯಾದಲ್ಲಿ MBA ಮಾಡೋಕೆ ಕಳಿಸಿದ್ದೀನಿ. ಯಾಕೆಂದರೆ ಅಡ್ಮಿನಿಸ್ಟ್ರೇಷನ್ಗೆ ನೆಕ್ಸ್ಟ್ ಬೇಕಾಗ್ತದೆ ಅವಳು ಆಸ್ಟ್ರೇಲಿಯಾದಲ್ಲಿ ಹೋಗ್ತಾರೆ. ಅವರು ಆದಷ್ಟು ಸರ್ ನಾವು ಎಜುಕೇಷನ್ ಕಡೆ ನೀವು ಗಮನ ಕೊಟ್ಟು ಒಳ್ಳೆ ಎಜುಕೇಷನ್ ಮಾಡ್ಕೊಬನ್ನಿ, ನಾನು ಎಷ್ಟೋ ಕಷ್ಟ ಸುಖವೋ ನಿಮ್ಮ ಬರೋವರೆಗೆ ನಾವು ಈ ಹಾಸ್ಪಿಟ್ಲನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀನಿ ಅನ್ನೋ ಸಹಕಾರದಿಂದ ಸರ್ ನಮ್ಮ ಫ್ಯಾಮಿಲಿಯವರೆಲ್ಲ ಡಿಸ್ಕಸ್ ಮಾಡ್ಕೊಂಡೇ ಈ ಕೆಲಸ ಮಾಡ್ತಾ ಇದ್ದೀವಿ ಸರ್.
ನೆಕ್ಸ್ಟ್ ಏನಾದ್ರು ಈ ಜವಾಬ್ದಾರಿನ ಮಕ್ಕಳು ವಹಿಸಿದ್ರೆ ಮಕ್ಕಳು ಯಾವ ರೀತಿ ನಿಭಾಯಿಸ್ಬೋದು ಸರ್?
ಸರ್, ಮಕ್ಕಳುಗಳಿಗೆ ನನ್ನ ಬುದ್ಧಿನೇ ಮಕ್ಳಿಗೆ ಬರೋದು. ಇವತ್ತು ಜನ ಏನೇ ತಿಳ್ಕೊಬೋದು ಸರ್, ನಾನು ಮಾಡ್ತಿರುವಂಥ ಸೋಷಿಯಲ್ ಸರ್ವಿಸಿಂದಲೇ ಇವತ್ತು ನಮ್ಮ ಮಕ್ಳುಗಳು ಇಷ್ಟೊಂದು ಹೈಯರ್ ಎಜುಕೇಷನ್ಸು ನಾವು ಬೆಳೆದು ನಿಂತಿರೋದು ಸರ್. ನಾವು ತೆರೆ ಮುಂದೆ ತೋರಿಸ್ಕೊಳ್ಳಲ್ಲ ಸರ್, ತೆರೆ ಹಿಂದೆ ಸಾರ್ವಜನಿಕರಿಗೆ ಏನು ಬೇಕು ಸವಲತ್ತು ಕೊಟ್ಕೊಂಡು ಪಬ್ಲಿಕ್ಸ್ಗೆ ಅನುಕೂಲ ಆಗೋ ರೀತಿ ಸಮಾಜ ಸೇವೆ ಮಾಡಬೇಕು ಹೊರತು ನಮಗೆ ಯಾವುದೇ ರಾಜಕೀಯ ಹುಚ್ಚಾಗಲಿ ಬೇರೆದಾಗಲಿ ಏನಿಲ್ಲ ಸರ್. ನಮಗೆ ಸೋಷಿಯಲ್ ಸರ್ವಿಸೇ ಇಂಪಾರ್ಟೆಂಟು ಸರ್.
ಕೊನೆಯವರೆಗೂ ತಾವು ಸಮಾಜ ಸೇವೆಯಲ್ಲಿ ಮುಂದುವರಿತೀನಿ ಅಂತ ಹೇಳ್ತಾ ಇದ್ದೀರಾ.
ಸಮಾಜ ಸೇವೆನೇ ಸರ್. ನಾನು ಇರೋವರೆಗೂ ಸಮಾಜ ಸೇವೆ ಬಿಟ್ಟರೆ ನಾನು ಇನ್ನು ಯಾವುದೇ ಬೇರೆ ಕಡೆನೂ ಡೈವರ್ಟ್ ಆಗಲ್ಲ ಸರ್.
ಈಗೇನಾದ್ರು ZP ಬರ್ತಾ ಇದೆ, ತಾವೇನಾದ್ರು ಆಕಾಂಕ್ಷಿ ಆ ಥರ?
ಸರ್, ಏನಿಲ್ಲ, ನಮ್ಗೆ ಇವೆಲ್ಲನೂ ಹಿಂದೆ ಎಲ್ಲ ಆಫರ್ ಕೊಟ್ಟರು ಸುಧಾ ನಾವು ರಾಜಕೀಯಕ್ಕೆ 100ಕ್ಕೆ 100% ಅಲ್ಲ ಸರ್, 200% ನಮಗೆ ಇಷ್ಟ ಇಲ್ಲ. ನಾವು ಏನಿದ್ರು ನಾಲ್ಕು ಜನಕ್ಕೆ ಅನುಕೂಲ. ಈಗ ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ. ನಾವು ಕಡು ಬಡತನದಿಂದ ಬಂದವರು ಸರ್. ನಮಗೆ ದೇವರು ನಮಗೆಲ್ಲ ಕೊಟ್ಟಾದ್ಮೇಲೆ ನಮಗೆ ಅಂತ ನಾಲ್ಕು ಜನಕ್ಕೆ ಅನುಕೂಲ ಆಗೋ ರೀತಿ ಸರ್ವಿಸ್ ಕೊಟ್ಟಾದ್ಮೇಲೆ ಸರ್, ಇಂಥ ಸರ್ವಿಸನ್ನ ನಾವು ಯಾರು ಯಾರು ಕೊಡಕ್ಕೆ ಬರೋಕ್ಕಾಗಲ್ಲ ಸರ್. ಇದು ಹೇಳಿ ಸರ್, ಒಂದು ವಿದ್ಯಾದಾನ ಮಹಾದಾನ. ಅದಕ್ಕೆ ನಾನು ಹುಟ್ಟೂರಲ್ಲಿ LKGಯಿಂದ Kannada medium, English medium open ಮಾಡಿದ್ದೀನಿ. ಅದ್ರ ಜೊತೆಗೆ ಈ ಹಾಸ್ಪಿಟ್ಲು ಕೊಡೋದ್ರಿಂದ ಸರ್, ಇವೆರಡೂ ಸುಧಾ ನಾವು ಕೊಡುವಂಥ ಸೋಷಿಯಲ್ ಸರ್ವಿಸು ಸರ್ ಜನ್ಮದಲ್ಲಿ ಯಾರು ಇವೆರಡರ ಕೊಡೋ ರೀತಿ ಬೇರೆ ಇನ್ಯಾವ ಇಂಡಸ್ಟ್ರೀಸಲ್ಲಾಗಲಿ ಯಾವುದ್ರಲ್ಲೂ ಸುಧಾ ಕೊಡೋಕ್ಕಾಗಲ್ಲ. ಅದೇ ನಮ್ಮ ಉದ್ದೇಶ. ಈ ಹಾಸ್ಪಿಟಲ್ಸು ಆ್ಯಂಡ್ ಎಜುಕೇಷನ್ಗೆ ಇದನ್ನೇ ಅದು ಇಂಪಾರ್ಟೆಂಟಾಗಿ ಗಮನ ಹರಿಸ್ತಾ ಇರೋದೇ ಪಬ್ಲಿಕ್ ಇಶ್ಯೂಗೆ ಸಾರ್ವಜನಿಕರ ಅನುಕೂಲ ಆಗೋ ಅನ್ನೋ ಉದ್ದೇಶದಿಂದನೇ ಮಾಡ್ತಾರೆ ಸರ್ ಇದನ್ನು.
ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ತಾವು ಒಳ್ಳೆ ಹೆಸರು ಮಾಡಿದ್ದೀರಾ. ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡೋದು ಯಾವ ರೀತಿ ಸಹಕರಿಸ್ತೀರಾ ಸರ್?
ಸರ್, ಉಚಿತ ಶಿಕ್ಷಣ ಅಂದರೆ ಈಗ ನೀವು ನೋಡಿದ್ದೀರ, ಕೆ ಬೆಟ್ಟಹಳ್ಳಿಲಿ LKG to college ಕೊಡ್ತಾ ಇದ್ದೀವಿ ಸರ್. ಅಲ್ಲಿ 8 ಬಸ್ ಏನೋ ಇದೆ ಸರ್. ಸ್ವಂತ ಕಟ್ಟಡ ಕಟ್ಸಿದ್ದೀವಿ ಸರ್. ಬಡವ 6,000 ರೂಪಾಯಿ ಫೀಸ್ ಕೊಡೋನು ಕೊಡ್ತಾನೆ ಡೀಸೆಲ್ಗೆ, 7,000 ಕೊಡೋನು ಕೊಡ್ತಾನೆ, 8,000 ಕೊಡೋನು ಕೊಡ್ತಾರೆ. ನಮ್ಗೆ ಏನಾಗಿದೆ, ಅಟ್ಲೀಸ್ಟ್ ಬಸ್ಗಳಿಗೆ ಮೇಂಟೆನೆನ್ಸ್ ಆಗಲಿ ಡೀಸೆಲ್ಗೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಸಂಸ್ಥೆನ ನಡೆಸ್ತಾ ಇದ್ದೇವೆ ಹೊರತು ಅದರಿಂದ ಯಾವುದೇ ಕಾರಣಕ್ಕೂ ಆದಾಯ ಮಾಡ್ತಿಲ್ಲ ಸರ್. ವಿದ್ಯಾದಾನ ಮಹಾದಾನ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಮೂಡಿರೋದ್ರಿಂದ ಅದಕ್ಕೆ ಫ್ರೀ ಸರ್ವಿಸ್ ಕೊಡ್ತಾ ಇದೀವಿ ಸರ್.
ಕೊನೆಯದಾಗಿ ಎಲ್ಲ ನಿಮ್ಮ ಸಿಬ್ಬಂದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಸಿಬ್ಬಂದಿಯವ್ರಿಗೆ ಏನಿಲ್ಲ ಸರ್, ಇಲ್ಲಿ ಬಡವ ಬಲಿದ ಬರ್ತಾನೆ, ಶ್ರೀಮಂತರು ಬರ್ತಾನೆ, ಮಧ್ಯಮ ವರ್ಗದವರು ಬರ್ತಾರೆ. ಎಲ್ಲಾರನ್ನೂ ಒಂದೇ ರೀತಿ ಟ್ರೀಟ್ಮೆಂಟ್ ಕೊಟ್ಟು ಸಹಕರಿಸ್ಕೊಂಡು ಎಲ್ಲಾರನ್ನೂ ಒಂದು ಹೇಳಿದ್ನಲ್ಲ, ನಗ್ತಾ ನಗ್ತಾ ನಮ್ಮ ಹಾಸ್ಪಿಟ್ಲಿಂದ ಒಳ್ಳೆ ಹಾಸ್ಪಿಟ್ಲ್ ಅಂತ ಹೆಸರು ತಗೊಬನ್ನಿದು ಒಂದು ನಮ್ಮಲ್ಲಿ ಡಾಕ್ಟರ್ಗಳಲ್ಲಿ ಸಿಬ್ಬಂದಿ ವರ್ಗದಲ್ಲಿ ಕೇಳ್ಕೊಡ್ತೀನಿ ಹೊರತು ನಾನು ಇನ್ನೇನು ಕೇಳ್ಕೊಳ್ಳೋಲ್ಲ ಸರ್.